ಹಲ್ಲಿನ ಮೇಲಿನ ಹಳದಿ ಕಲೆ ನಿವಾರಣೆಗೆ ನಿಂಬೆಹಣ್ಣು ಹಾಗೂ ಈ ಪುಡಿ ಬೆರೆಸಿ. ಹಳದಿ ಹಲ್ಲುಗಳ ಸಮಸ್ಯೆಗೆ ಮನೆಮದ್ದು. ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಹಲವಾರು ಮಾರ್ಗಗಳಿವೆ. ಅವುಗಳಲ್ಲಿ ಒಂದು ನಿಂಬೆ ಮತ್ತು ಅಡಿಗೆ ಸೋಡಾದಿಂದ ಹಲ್ಲುಗಳನ್ನು ಸ್ವಚ್ಛಗೊಳಿಸುವುದು. ಹಳದಿ ಹಲ್ಲುಗಳನ್ನು ತೊಡೆದು ಹಾಕುವುದು ಹೇಗೆ? ಹಳದಿ ಹಲ್ಲುಗಳ ಸಮಸ್ಯೆ ತುಂಬ ಸಾಮಾನ್ಯವಾಗಿದ್ದು, ಇದು ಸೌಂದರ್ಯಕ್ಕೆ ಕುತ್ತು ತರುತ್ತದೆ. ಇದರಿಂದ ಹಲವರು ಬಾಯಿ ಬಿಟ್ಟು ನಗಲು ಹಿಂಜರಿಯುತ್ತಾರೆ. ಹಳದಿ ಹಲ್ಲುಗಳಿಗೆ ಕಾರಣವೇನು? ಹಲ್ಲು ಹಳದಿ ಆಗಲು ಹಲವಾರು ಕಾರಣಗಳಿವೆ. ಸರಿಯಾಗಿ ಹಲ್ಲುಜ್ಜದಿರುವುದು, ಸಿಗರೆಟ್, ತಂಬಾಕು ಇತ್ಯಾದಿಗಳ ಸೇವನೆಯು ಹಲ್ಲು ಹಳದಿ ಆಗಲು ಕಾರಣ. ಹಳದಿ ಹಲ್ಲುಗಳನ್ನು ಬಿಳಿಯಾಗಿಸುವ ಮಾರ್ಗ. ಹಳದಿ ಹಲ್ಲುಗಳನ್ನು ಬಿಳಿಯಾಗಿಸಲು ಅನೇಕ ಮಾರ್ಗಗಳು ಜನರು ಅನುಸರಿಸುತ್ತಾರೆ. ಕೆಲವರು ವೈದ್ಯರ ಬಳಿ ಹೋಗಿ ಹಲ್ಲುಗಳನ್ನು ಕ್ಲೀನ್ ಮಾಡಿಸಿಕೊಳ್ಳುತ್ತಾರೆ. ಹಳದಿ ಹಲ್ಲುಗಳಿಗೆ ಸುಲಭ ಪರಿಹಾರ. ಮನೆಯಲ್ಲಿಯೇ ಇರುವ ಕೆಲವು ವಸ್ತುಗಳಿಂದ ಹಲ್ಲಿನ ಮೇಲೆ ಅಂಟಿಕೊಂಡ ಹಳದಿ ಕಲೆ ತೊಲಗಿಸಬಹುದು. ಹಲ್ಲುಗಳು ಮುತ್ತಿನಂತೆ ಹೊಳೆಯುವಂತೆ ಮಾಡಬಹುದು. ಹಳದಿ ಹಲ್ಲಿಗೆ ರಾಮಬಾಣ ಅಡುಗೆ ಸೋಡಾ. ಮೊದಲು 2 ಚಮಚ ಅಡಿಗೆ ಸೋಡಾ ತೆಗೆದುಕೊಂಡು ಅದನ್ನು ನೀರಿನೊಂದಿಗೆ ಬೆರೆಸಿ ದಪ್ಪ ಪೇಸ್ಟ್ ಮಾಡಿ. ಈ ಪೇಸ್ಟನ್ನು ನಿಮ್ಮ ಹಲ್ಲುಗಳಿಗೆ ಹಚ್ಚಿ 5 ನಿಮಿಷ ಬಿಟ್ಟು ಬಾಯಿಯನ್ನು ತೊಳೆಯಿರಿ. ಹಳದಿ ಕಲೆ ಹೋಗಲಾಡಿಸಲು ಸುಲಭ ಮನೆಮದ್ದು. ಪ್ರತಿ ರಾತ್ರಿ ಮಲಗುವ ಮುನ್ನ ಈ ರೀತಿ ಮಾಡುತ್ತಾ ಬಂದರೆ ಹಲ್ಲಿನಲ್ಲಿ ಅಂಟಿಕೊಂಡಿರುವ ಹಳದಿ ಕೊಳಕು ಕಲೆಗಳು ಮಾಯವಾಗಿ ಮುತ್ತಿನಂತೆ ಹೊಳೆಯುತ್ತವೆ. ಹಳದಿ ಹಲ್ಲಿಗೆ ಉಪ್ಪು ಮತ್ತು ನಿಂಬೆ ರಸದ ಪ್ರಯೋಜನ. 1 ಚಮಚ ಪುಡಿ ಉಪ್ಪನ್ನು ತೆಗೆದುಕೊಂಡು ಅದಕ್ಕೆ ನಿಂಬೆ ರಸ ಬೆರೆಸಿ ಚೆನ್ನಾಗಿ ಕಲಸಿ. ನಿಮ್ಮ ಬೆರಳು ಅಥವಾ ಟೂತ್ ಬ್ರಷ್ ಸಹಾಯದಿಂದ ಹಲ್ಲುಜ್ಜಿದರೆ ಹಲ್ಲಿನಲ್ಲಿರುವ ಹಳದಿ ಕಲೆ 2 ನಿಮಿಷದಲ್ಲಿ ತೊಲಗುವುದು. ಹಲ್ಲಿನ ಆರೋಗ್ಯಕ್ಕೆ ಆಪಲ್ ಸೈಡರ್ ವಿನೆಗರ್. 1 ಲೋಟ ಬೆಚ್ಚಗಿನ ನೀರಿಗೆ 2 ಚಮಚ ಆಪಲ್ ಸೈಡರ್ ವಿನೆಗರ್ ಹಾಕಿ ಚೆನ್ನಾಗಿ ಗಾರ್ಗಲ್ ಮಾಡಿ. ವಾರದಲ್ಲಿ 1 ಅಥವಾ 2 ಬಾರಿ ಹೀಗೆ ಮಾಡಿದರೆ ಹಳದಿ ಹಲ್ಲು ಬಿಳಿಯಾಗುವುದು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಹಾಗೆ ಸ್ಕಿನ್ ಕೇರ್, ಹೇರ್ ಕೇರ್ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.